ಕಿತ್ತಿರೋದ್ಕಿಂತ ಹಣ್ಣು ತುಂಬಾ ಟೇಸ್ಟಿ ಇದೆ. Hi friends, welcome back to our channel. ನಾವಿರುವಂತ ಸ್ಥಳ ಬಂದು ಇವತ್ತು
ಜಸ್ಟ್ ಮದ್ದೂರಿಂದ 3-4 ಕಿಲೋಮೀಟರ್ ದೂರದಲ್ಲಿರುವಂಥದ್ದು.
ಒಂದು ಕೊತ್ತನಹಳ್ಳಿ ಗೇಟ್. ಸೊ ಈ ಒಂದು ಗೇಟ್ ನಲ್ಲಿ ಪಾಯಿ ಫಾರ್ಮ್ಸ್ ಅಂದ್ಬಿಟ್ಟು ಇವರು Dragon fruits ನ 2 ಎಕರೆಯಲ್ಲಿ 11,000 ಸಸಿಗಳನ್ನ ನೆಟ್ಟು ಇವರು ತುಂಬಾ ಉತ್ತಮವಾಗಿ ಒಂದು ಪ್ರಾಫಿಟ್ ನ ನೋಡ್ತಾ ಇದ್ದಾರೆ. ಸೊ ಯಾವ ತರ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅವರನ್ನೇ ಕೇಳಿ ನಾನು ಎಲ್ಲವನ್ನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ. ಈಗ ಏನ್ ನೋಡ್ತಾ ಇದೀರಾ ನೀವು, ಇದು ನಾವು ಹೋಗ್ತಾ ಇರುವಂತದ್ದು ಮದ್ದೂರ್ ಕಡೆಯಿಂದ ಬರ್ತಾ ಇರುವಂತದ್ದು. ಸೊ ಈಗೇನೆ ಇಲ್ಲಿ ಲೆಫ್ಟ್ ಬಂತಂದ್ರೆ ಇದು ಪಾಯಿ ಫಾರ್ಮ್ಸ್ ಅಂದ್ಬಿಟ್ಟು. ಸೊ ಹಾಗೇನೆ ಇಲ್ಲಿಂದ ಬರುವಂತದ್ದು ಇದು ಕೊಪ್ಪ ಕಡೆಯಿಂದ ಬರುವಂತದ್ದು. ಸೊ ಈಗ ಕೊಪ್ಪ ಕಡೆಯಿಂದ ಬಂತಂತಂದ್ರೆ ರೈಟ್ ಸಿಗುವಂತದ್ದು ಇದು. ಸೊ ಇಲ್ಲಿ ಆ 2 ಎಕರೆ ಒಂದು ಪ್ರದೇಶದಲ್ಲಿ ಒಂದು 11,000 ಸಸಿಗಳನ್ನ ನೆಟ್ಟಿ ಮಾಡ್ತಾ ಇರುವಂತದ್ದು. ನಿಮ್ಗೆ ಗೊತ್ತಿರುವ ಹಂಗೆ ಈ Dragon fruits ಇಂದ ತುಂಬಾ ಹಲವಾರು ತುಂಬಾ ಹೆಲ್ತಿ ಬೆನಿಫಿಟ್ಸ್ ಗಳು ತುಂಬಾ ಇದೆ. ಹಾಗೆ ಆರೋಗ್ಯಕರವಾದ ಒಂದು ಫ್ರೂಟ್ಸ್ ಅಂತಾನು ಕರೀತಾರೆ. ಸೊ ನೋಡಿ ಯಾವ್ಯಾವ ತರ ಹೆಲ್ತ್ ಗೆ ಬೆನಿಫಿಟ್ ಇದೆ ಅಂದ್ಬಿಟ್ಟು ಅವರು ಆಲ್ರೆಡಿ ಒಂದು ಏನು ಕಾಂಪೌಂಡ್ ಬೋರ್ಡ್ ಅಲ್ಲಿ ಹಾಕಿರುವಂತದ್ದು. ಆಕ್ಚುಲಿ ಇದ್ರಲ್ಲಿ ಒಂದು 10 ಬೆನಿಫಿಟ್ಸ್ ಇದೆ ಈ Dragon fruit ಇಂದ. ಸೊ ಹಾಗಾಗಿ ಮಕ್ಕಳಿಗೂ ಕೂಡ ತುಂಬಾ ಒಳ್ಳೇದು, ಮತ್ತೆ ಏನೋ ಒಂದು ಆರೋಗ್ಯ ತಪ್ಪಿರುವಂತ ಏಜ್ ಪೀಪಲ್ಗೂ ಕೂಡ ತುಂಬಾ ಒಳ್ಳೆಯಂತ ಒಂದು ಫ್ರೂಟ್ ಅಂತಾನೆ ಹೇಳ್ಬೋದು ಇದನ್ನ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಈಗ ಪಾಯಿ ಫಾರ್ಮ್ಸ್ ಹೋಗ್ತಾ ಇದೀವಿ ಇದು. ಸೊ ಹೀಗೆ ಹೋದ್ರೆ ನೀವು ಇಲ್ಲೇ ಇರುವಂತದ್ದು ಇದು. ಸೊ ನೀವು ನೋಡ್ತಾ ಇರ್ಬೋದು ಈಗ ಏನೋ ಒಂದು Dragon fruit ಆ ಸಸಿಗಳನ್ನ ನೀವು ನೋಡ್ತಾ ಇರ್ಬೋದು. ಈ ಫ್ರೂಟ್ಸ್ ಎಲ್ಲ ಈಗ ಆಲ್ರೆಡಿ ನಿನ್ನೆ ಮೊನ್ನೆ ಇವತ್ತಿಂದನೇ ಇವರು ಆಲ್ರೆಡಿ ಇವರು ಏನೋ ಒಂದು ಶಾಪ್ಗೆ ಕಟ್ ಮಾಡಿ ಇಟ್ಟಿರುವಂತದ್ದು. ನೋಡಿ ಎಲ್ಲ ಒಂದು ಸೈಜ್ ಯಾವ ತರ ಇದೆ ಅಂತ. ಒಂದೊಂದು ಹಣ್ಣೆ ಕೂಡ ಒಂದು ಹಾಫ್ ಕೆಜಿ ಮೇಲೆ ಬರುವಂತ ಒಂದು ಸೈಜ್ ಇದೆ. ಇದು ಬಂದು ನೀವೇನ್ ನೋಡ್ತಾ ಇದೀರಾ ಫ್ರೆಂಡ್ಸ್, ಇದು ನೆಕ್ಸ್ಟ್ ಸೇಲ್ಗೆ ಇವರು ಕಟ್ ಮಾಡಿ ಇಟ್ಟಿರುವಂತದ್ದು. ನೆಕ್ಸ್ಟ್ ಏನೋ ಒಂದು ಶಾಪ್ಗಳಿಗೆಲ್ಲ ಕಳಿಸ್ತಾರೆ, ಅವಕ್ಕೆಲ್ಲ ಇವರು ಲೋಡಿಂಗ್ ಮಾಡ್ಲಿಕ್ಕೆ ಇವರು ಆ ಒಂದು ಟ್ರೇಗಳಲ್ಲಿ ಇಟ್ಟಿರುವಂತದ್ದು ಇದು. ಸೊ ಏನ್ ನೋಡ್ತಾ ಇದೀರಾ ನೀವು, ಒಂದ್ ಹಣ್ಣನೆ ಒಂದು 600ರಿಂದ 700 ಗ್ರಾಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ ಎಷ್ಟು ಕಲರ್ಫುಲ್ ಆಗಿ ಹಣ್ಣಿದೆ ಅಂತ. ಆಕ್ಚುಲಿ ಇದೆಲ್ಲ
ಆ ಮಾತ್ರನೇ ಖಾಲಿ ಆಗ್ಬಿಡುತ್ತೆ, ಯಾಕೆಂದರೆ ಅಷ್ಟು ಬೇಡಿಕೆ ಇದೆ. ನೀವು ಕೂಡ ಬಂದು ತಗೋಬೋದು.
ಫ್ರೆಂಡ್ಸ್, ಈಗ ಹಣ್ಣು ಯಾವ ತರ ಆಗಿದೆ ಅಂದ್ಬಿಟ್ಟು ಈಗ ಮೇಡಮ್ ಅವರು ತೋರಿಸ್ತಾ ಇದಾರೆ. ಬನ್ನಿ ಯಾವ ತರ ಈಗ ಯಾವ ಸ್ಟೇಜ್ ಬಂದಿದೆ ಅಂತ ನೋಡೋಣ. ಸೊ ನೋಡಿ ಈಗ ಅವರು ಕಟ್ ಮಾಡಿ ಈಗ ತೋರಿಸ್ತಾ ಇದಾರೆ. ಸೊ ಈ ಒಂದು ಸ್ಟೇಜ್ ಅಲ್ಲೂ ಕೂಡ ನಾವು ಹಣ್ಣನ್ನ ತಿನ್ಬೋದು ಅಂತ ಹೇಳ್ತಾ ಇದಾರೆ. ಸೊ ನೋಡಿ, ನೋಡಿ ಎಷ್ಟು ತುಂಬಾ ಒಳ್ಳೆ ಕಲರ್ಫುಲ್ ಆಗಿದೆ ಅಂತ, ಒಂದು ನ್ಯಾಚುರಲ್ ಆಗಿರುವಂತದ್ದು ಇದು.
ಅದ್ ನೋಡಿ ಎಷ್ಟು ತುಂಬಾ ಚೆನ್ನಾಗಿರುವಂತದ್ದು ಇದು. ಆ ಒಂದು Dragon fruit ಇಂದ ತುಂಬಾ ಹೆಲ್ತಿ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಇದನ್ನ ನಾವು ಜಾಸ್ತಿ ತಿನ್ಬೇಕು.
ಇದು ಬಂದು ಅವರು ಚಾಕಲ್ಲಿ ಕಟ್ ಮಾಡ್ತಾ ಇರುವಂತದ್ದು. ಆಕ್ಚುಲಿ ಇದನ್ನ ಕಟರ್ನ ಯೂಸ್ ಮಾಡಿ ಕಟ್ ಮಾಡಬೇಕು, ಒಂದೇ ಸರಿ ಕಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಈ ತರ ಚಾಕಲ್ಲಿ ಕಟ್ ಮಾಡಿದ್ರೆ ಇದು ತುಂಬಾ ಟೈಮ್ ತಗೊಳುತ್ತೆ ಅಂತ ಹೇಳ್ತಾ ಇದ್ದಾರೆ.
ಫ್ರೆಂಡ್ಸ್, ನಮ್ ಜೊತೆ ಪಾಯಿ ಫಾರ್ಮ್ಸ್ Dragon fruits ನ ಮಾಲೀಕರಾದಂತ ಕುಸುಮಾ ಅವರು ಜೊತೆ ಇದ್ದಾರೆ. ಹಾಗೇನೆ ಅವ್ರನ್ನ ವರ್ಕರ್ಸ್ ಕೂಡ ಅಲ್ಲಿ ಜೊತೆಲಿದ್ದಾರೆ. ಸೊ ಈಗ ಬನ್ನಿ, ಅವ್ರ ಹತ್ರನೇ ಎಲ್ಲವನ್ನು ಕೇಳಿ ನಾನು ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಇವರೆಲ್ಲ ನಿಮ್ಮ ಒಂದು ಕೆಲಸಗಾರರ?
ಇವರೆಲ್ಲ ನಮ್ದು ವರ್ಕರ್ಸ್ ಇಲ್ಲಿ.
ವರ್ಕರ್ಸ್, ಓಕೆ.
ಇವರೆಲ್ಲ ಇಲ್ಲ ಅಂದಿದ್ರೆ ಮಾಡಕ್ಕೆ ಸಾಧ್ಯ ಇಲ್ಲ.
ಹೌದು ಮೇಡಮ್, ಅವ್ರದ್ದು ಮೇಯ್ನ್ ವರ್ಕರ್ಸ್ ಇರ್ಬೇಕು.
ಹೌದು.
ಓಕೆ ಮೇಡಮ್, ಹೇಳಿ ಮೇಡಮ್, ನೀವು ಯಾವ ತರ ಸ್ಟಾರ್ಟ್ ಮಾಡಿದ್ರಿ, ನೀವು ಯಾವ ತರ ಎಲ್ಲ ಇನ್ವೆಸ್ಟ್ಮೆಂಟ್, ಯಾವ ತರ ಎಲ್ಲ ಎಲ್ಲವನ್ನು ತಿಳಿಸ್ಕೊಡಿ.
ಅದೇ ಸ್ಟಾರ್ಟಿಂಗ್ ನಾವು ಸೀಡ್ಲಿಂಗ್ಸ್ ತಂದ್ವಿ.
ಓಕೆ.
ಕಟಿಂಗ್ಸ್ ತಗೊಂಡ್ ಬಂದು ಅದನ್ನ ಒಂದ್ ಕಡೆ ಬೇರೆ ಕಡೆ ಅದನ್ನ ಹಾಕಿ ಸಸಿ ಮಾಡ್ಕೊಂಡು ಆಮೇಲೆ ಇಲ್ಲಿ ತಗೊಂಡ್ ಬಂದು ಕಂಬ ಎಲ್ಲ ನೆಡ್ಸಿ ಸುತ್ತ ಫೆನ್ಸಿಂಗ್ ಎಲ್ಲ ಹಾಕಿ ದಿಬ್ಬ ತರ ಮಾಡಿ ಆಮೇಲೆ ಅದಕ್ಕೆ ಗಿಡಗಳನ್ನ ಪ್ಲಾಂಟೇಶನ್ ಮಾಡಿದ್ವಿ.
ಹಾ. ಓಕೆ. ಓಕೆ. ಓಕೆ.
14 ಮಂತ್ಸ್ ಆದ್ಮೇಲೆ ಅದು ಈಲ್ಡಿಂಗ್ ಬರಕ್ ಸ್ಟಾರ್ಟ್ ಆಯ್ತು.
Okay.
Last year first production.
Okay.
Last year ಅಲ್ಲಿ ಕಡಿಮೆ ಇತ್ತು ಈಲ್ಡ್, ಈ ವರ್ಷ ಸ್ವಲ್ಪ ಜಾಸ್ತಿ ಇದೆ.
Okay, start madam. ಹಾ ಮೇಡಮ್, ಹೇಳಿ ಮೇಡಮ್.
ಅದೇ ಇದು ದಿಬ್ಬ ಎಲ್ಲ ಮಾಡಿ ಅದಕ್ಕೆ
ಹಾ, ಇದು ದಿಬ್ಬ ಮಾಡಿರುವಂತದ್ದು ಮೇಡಮ್. ಇದು ಎಷ್ಟು ಹೈಟಲ್ಲಿ ಮಾಡ್ಬೇಕು ಮೇಡಮ್ ಇದು ದಿಬ್ಬ?
ಅದಕ್ಕೆ ಇದು ಒಂದು ಇದು ಅಗಲ 2 ಫೀಟ್ ಇದೆ, ಹೈಟ್ 1.5 ಅಡಿ ಇದೆ.
2 ಫೀಟ್. ಓಕೆ. 1.5 ಅಡಿ. ಓಕೆ ಓಕೆ, ಇದು ಬಂದು ಮೇಡಮ್ ಎಷ್ಟು ಇಡ್ತು?
ಒಂದು ದಿಬ್ಬದಿಂದ ಇನ್ನೊಂದು ದಿಬ್ಬಕ್ಕೆ 10 ಫೀಟ್ ಇದೆ.
10 ಫೀಟ್. Okay madam. ಹಾ ಹಾ, 1.5 ಅಡಿ.
ಇದು ಒಂದ್ ಕಂಬದಿಂದ ಒಂದ್ ಕಂಬಕ್ಕೆ 1.5 ಅಡಿ ಇದೆ.
Okay madam.
So ಇದು ನಾವು GI pipe use ಮಾಡಿದೀವಿ.
ಇದು GI pipe use ಮಾಡಿರುವಂತದ್ದು. Okay madam.
ನಾವು ಬೇರೆಯವರೆಲ್ಲ ಇದು ಯೂಸ್ ಮಾಡ್ತಾರೆ ವೈರ್.
ಹಾ, Wire type. Okay,
ಅದು ವೈರ್ ಸ್ವಲ್ಪ ಒಂದು 2 ಇಯರ್ಸ್ ಆಗ್ತಿದ್ದಂಗೆ ಸ್ಯಾಗ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಸ್ಯಾಗ್ ಆಗಿ ಕಟ್ ಆಗುತ್ತೆ.
ಹೌದು, ಕಟ್ ಆಗುತ್ತೆ. ಹೌದು
ಅವಾಗ ಅಷ್ಟು ವರ್ಷ ಕಷ್ಟಪಟ್ಟಿರೋದು ಫುಲ್ ವೇಸ್ಟ್ ಆಗುತ್ತೆ.
ಹೌದು ಮೇಡಮ್.
ಅದಕ್ಕೆ ನಾವು ಸ್ವಲ್ಪ ಕಾಸ್ಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ GI pipe ಹಾಕಿದ್ವಿ.
Okay madam.
Okay, time to time correct ಆಗಿ ಇದು ಕೊಡ್ಬೇಕು, ಹಸು ಗೊಬ್ಬರ, ಕೋಳಿ ಗೊಬ್ಬರ ಅದೆಲ್ಲ ಕೊಡ್ಬೇಕು.
ಹಾ, ಓಕೆ ಓಕೆ
ನಾವು ಆದಷ್ಟು ಎಲ್ಲ 80% ಆರ್ಗ್ಯಾನಿಕ್ ಆಗೇ ಮಾಡ್ತೀವಿ.
okay madam.
Next ಇಂದ ಯಾವ್ದು ಕೆಮಿಕಲ್ಸ್ ಯೂಸ್ ಮಾಡಲ್ಲ.
Okay madam.
Chemicals ಅಂದ್ರೆ ಎಲ್ಲ ಬರೀ ಒಂಥರ ಈ ರಿಸ್ಟ್ರಿಕ್ಟೆಡ್ ಆಗಿರುತ್ತಲ್ಲ ಆ ತರದ್ದೆಲ್ಲ ಯಾವ್ದು ಯೂಸ್ ಮಾಡಲ್ಲ.
ಹೌದು, ಓಕೆ ಮೇಡಮ್. ಮತ್ತೆ ಇದು ಇಳುವರಿ ಎಲ್ಲ ಯಾವ ತರ ಮೇಡಮ್ ಇದು ಸಿಸ್ಟಮ್ ಯಾವುದು?
ಇದು ನಮ್ದು ಟ್ರೇಲರ್ ಸಿಸ್ಟಮ್ ಆಗಿರೋದ್ರಿಂದ ಒಂದ್ ಎಕರೆಗೆ ಸ್ವಲ್ಪ ಜಾಸ್ತಿ ಬರುತ್ತೆ.
ಹಾಂ, ಓಕೆ
ಇನ್ನೊಂದು ಪೋಲ್ ಅಂಡ್ ರಿಂಗ್ ಸಿಸ್ಟಮ್ ಮಾಡ್ತಾರೆ, ಅದ್ರ ಸ್ವಲ್ಪ ಇಳುವರಿ ಕಮ್ಮಿ ಬರುತ್ತೆ.
ಓಕೆ.
ಬಟ್ ಇದು ಮೇಂಟೆನೆನ್ಸ್ ಜಾಸ್ತಿ ಮಾಡ್ಬೇಕು, ಮೇಂಟೆನೆನ್ಸ್ ಜಾಸ್ತಿ ಇದೆ.
ಮೇಂಟೆನೆನ್ಸ್ ಜಾಸ್ತಿ ಇದಕ್ಕೆ. ಓಕೆ ಮೇಡಮ್. ಅಂದ್ರೆ ಯಾವ ರೀತಿ ಮೇಂಟೆನೆನ್ಸ್ ಅಂತಂದ್ರೆ ಇದು
ಮೇಂಟೆನೆನ್ಸ್ ಅಂದ್ರೆ time to time trimming, cut ಮಾಡೋದು ಅದೆಲ್ಲ ತುಂಬಾ ಇರುತ್ತೆ ಇದ್ರಲ್ಲಿ.
trimming, ಕಟಿಂಗ್. ಓಕೆ okay okay.
ಸರಿಗೆ ಮೇಂಟೈನ್ ಮಾಡಿಲ್ಲ ಅಂದ್ರೆ ತುಂಬಾ ಇದಾಗಿ ಬೆಳೆದ್ಬಿಡುತ್ತೆ.
Height ಬೆಳೆ. ಓಕೆ.
ತುಂಬಾ ಖುಷಿಯಾಗಿ ಬೆಳೆದು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಣ್ಣು ಹಾರ್ವೆಸ್ಟ್ ಮಾಡೋದು ಕಷ್ಟ ಆಗುತ್ತೆ.
ಹಾ ಹಾ, Okay madam. ಮತ್ತೆ ಇದು ಲೆಂತ್ ಎಷ್ಟು ಮೇಡಮ್? ಇದು ಒಂದು ಕಂಬದಿಂದ ಈ ಕಂಬಕ್ಕೆ ಲೆಂತ್ 10 ಫೀಟ್ ಇದೆ ಇದಕ್ಕೆ.
ಆ ಕಂಬದಿಂದ ಆ ಕಂಬಕ್ಕೆ 10 ಫೀಟ್ ಇದೆ.
ಓಕೆ.
ನಾವು ಕಟಿಂಗ್ಸ್ ಬೆಂಗಳೂರಲ್ಲಿ ಶ್ರೀನಿವಾಸ್ ರೆಡ್ಡಿ ಅವರ ಹತ್ರ ತಂದ್ವಿ.
ಓಕೆ.
ಇದು ನಾವು ಬೇರೆ ಕಡೆ ಪ್ಲಾಂಟೇಶನ್ ಮಾಡಿ ಅದು ಸ್ವಲ್ಪ ಗ್ರೋತ್ ಆದ್ಮೇಲೆ ತಗೊಂಡ್ ಬಂದು ಇಲ್ಲಿ ಪ್ಲಾಂಟ್ ಮಾಡಿದ್ದು.
ಹಾ. ಹಾ. Plant okay.
ಇದು ಒಂದು 14 ಮಂತ್ಸ್ಗೆ ಸ್ಟಾರ್ಟ್ ಆಯ್ತು.
ಓಕೆ.
ಎವ್ರಿ ಮೇ ಇಂದ ಅಕ್ಟೋಬರ್ ವರೆಗೂ ಬರುತ್ತೆ.
ಓಕೆ.
ಎಲ್ಲಾರ್ದು ಒಟ್ಟಿಗೆ ಬರೋದ್ರಿಂದ ಮೇ ಇಂದ ಮೇ, ಜೂನ್, ಜುಲೈ ವರ್ಗುನು ಪ್ರೈಸ್ ಡ್ರಾಪ್ ಆಗುತ್ತೆ, ಕಷ್ಟ ಆಗತ್ತೆ ಅವಾಗ.
ಹಾ. ಸೊ ಮಾರ್ಕೆಟಿಂಗು ಡೌನ್ ಆಗುತ್ತೆ. ಓಕೆ.
ಸೊ ಆಗಸ್ಟ್ ಇಂದ ಸ್ವಲ್ಪ ಸ್ಟೆಬಿಲೈಸ್ ಆಗುತ್ತೆ ಮಾರ್ಕೆಟ್.
Okay madam.
So ಇನ್ ಮುಂದೆ ಮಾಡ್ಬೇಕು ಅನ್ನೋರು ಮಾಡ್ಬೇಕು ಅನ್ನೋದಕ್ಕಿಂತ ತಿನ್ನೋರು ಜಾಸ್ತಿ ಆಗ್ಬೇಕು.
ಹಾ. ತಿನ್ನೋರು ಜಾಸ್ತಿ. ಹೌದು.
ತಿನ್ನೋರು ಜಾಸ್ತಿ ಆದ್ರೆ ಕೊಂಡ್ಕೊಳ್ಳೋರು ಜಾಸ್ತಿ ಆಗ್ತಾರೆ, ಅವಾಗ ಬೆಳೆಯೋರು ಜಾಸ್ತಿ ಆಗ್ಬೋದು.
ಹೌದು.
ಬಟ್ ಇವಾಗ ತಿನ್ನೋರು ಕಡಿಮೆ ಇರೋದ್ರಿಂದ ಬೆಳೆಯೋರು ಸ್ವಲ್ಪ ನೋಡಿ ಯೋಚನೆ ಮಾಡಿ ಹಾಕಿ.
ಓಕೆ. ಮೇನು ಇದಕ್ಕೆ ಈಗ ಕಸ್ಟಮರ್ಗೆ ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಹೇಳಿ ಮೇಡಮ್ ಇದು?
ಇದು ಹಾರ್ಟ್ ಪ್ರಾಬ್ಲಮಿಗೆ ಒಳ್ಳೇದು, ಶುಗರಿಗೆ ಒಳ್ಳೇದು, ಬಿಪಿಗೆ ಒಳ್ಳೇದು, ಹೇರಿಗೆ ಒಳ್ಳೇದು, ಮತ್ತೆ ಕಣ್ಣಿಗೆ ಒಳ್ಳೇದು, ಬೋನ್ಸ್ ಒಳ್ಳೇದು.
ಓಕೆ. ಹಾ. ಓಕೆ. ಓಕೆ.
ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಿಂದ.
ಹೌದು. ಈಗ ಎಲ್ಲ ಜನಗಳು ಬೇರೆ ಫ್ರೂಟ್ಸ್ಗೆಲ್ಲ ಹೋಗ್ತಾರೆ, ಅಂದ್ರೆ ಅಷ್ಟು ಟೇಸ್ಟ್ ಇಲ್ಲ ಇದು ಅಂದ್ಬಿಟ್ಟು. ಸೊ ಹಾಗಾಗಿ ಮೈಲ್ಡ್ ಸ್ವೀಟ್ನೆಸ್.
ಅಲ್ಲ, ಇದು ಮೈಲ್ಡ್ ಸ್ವೀಟ್ನೆಸ್ ಇರುತ್ತೆ, ಇದು ತುಂಬಾ ಸ್ವೀಟ್ ಇರಲ್ಲ ಇದು.
ಹೌದು. ಮತ್ತೆ ಅವ್ರಿಗೆಲ್ಲ ಒಂದು ಹೆಲ್ತ್ ಕನ್ಸರ್ನ್ ಬರ್ಬೇಕು, ಈ ಫ್ರೂಟ್ ನ ತಿನ್ಬೇಕು ಅವರು.
ಹೌದು
ಅವಾಗ ಒಂದ್ ಸ್ವಲ್ಪ ಏನು ರೈತರು ಬೆಳೀತಾರೆ ಅವ್ರಿಗೂ ಒಂದು ವ್ಯಾಲ್ಯೂ ಸಿಗುತ್ತೆ.
ಹೌದು ಹೌದು.
ಮತ್ತೆ ಅವ್ರಿಗೂ ಜನಗಳಿಗೂ ಕೂಡ ಒಂದು ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ ಮುಂದಿನ ದಿವಸಗಳಲ್ಲಿ.
ಜಾಸ್ತಿ ಇದು ಬೇರೆ ದೇಶದ್ದು ವೈಟ್ ಕಲರ್ ಬಂದು ನಮ್ದು ಇಂಡಿಯನ್ ಮಾರ್ಕೆಟ್ ಸ್ವಲ್ಪ ಬೀಳತ್ತೆ.
ಹೌದು.
ಇದೇ ಟೈಮಲ್ಲಿ ಅವರು ವಿಯೆಟ್ನಾಮ್ದು ಒಂದು ವೈಟ್ ಬರತ್ತೆ.
ಹಾ, ವೇಟ್. ಓಕೆ.
ಸೊ ಅದು ಬಂದಾಗ ನಮ್ದು ಪ್ರೈಸಸ್ ಎಲ್ಲ ಸ್ವಲ್ಪ ಕಮ್ಮಿ ಆಗತ್ತೆ.
ಓಕೆ.
ಸೊ ಅದು ಸ್ವಲ್ಪ ಇಂಪೋರ್ಟ್ ಮಾಡೋದೆಲ್ಲ ಕಡಿಮೆ ಮಾಡಿದ್ರೆ ನಾವು ರೈತರು ಬೆಳೆಯೋದಕ್ಕೆ ಬೆಲೆ ಸಿಗತ್ತೆ,
ಹೌದು. ಓಕೆ, ನಮ್ಮ ಇಂಡಿಯನ್ ರೈತರುಗಳಿಗೆ ಒಳ್ಳೆ ಬೆಲೆ ಸಿಗುತ್ತೆ.
ಒಳ್ಳೇದಾಗತ್ತೆ.
ಓಕೆ.
ಇದು ನಾವು ಪ್ಲಾಂಟ್ ಮಾಡಿ 2.5 ವರ್ಷ ಆಯ್ತು.
ಹಾ, 2 ವರ್ಷ ಆಗಿದೆ ಮೇಡಮ್. ಓಕೆ.
ನಾವು ಪ್ಲಾಂಟ್ ಮಾಡಿದಾಗ ಒಂದು 1 ಫೀಟ್ ಇರತ್ತೆ ಇದು ಗಿಡ.
ಹಾ, 1 ಫೀಟ್ ಇರುತ್ತೆ. ಹಾ.
1 ಫೀಟ್ ಇಂದ ಇವಾಗ ಇಷ್ಟು ಬಂದಿದೆ.
ಹಾ.
ಇದಕ್ಕೆ ಟೈಮ್ ಟೈಮ್ಗೆಲ್ಲ ಟ್ರಿಮ್ ಮಾಡೋದೆಲ್ಲ ಮಾಡ್ತಾ ಇರ್ಬೇಕು, ಇಲ್ಲಾಂದ್ರೆ ತುಂಬಾ ಬೆಳ್ಕೊಂಡ್ಬಿಡುತ್ತೆ. ಅವಾಗ ಮ್ಯಾನೇಜ್ ಮಾಡೋದ್ ಕಷ್ಟ, ಮತ್ತೆ ಹಣ್ಣೆಲ್ಲ ಕೀಳೋದ್ ಕಷ್ಟ ಆಗತ್ತೆ.
ಓಕೆ.
ಈ ಮುಳ್ಳೊಳಗೆಲ್ಲ ಕೈ ಹಾಕಿ ಕೀಳೋದ್ ತುಂಬಾ ಕಷ್ಟ ಆಗತ್ತೆ.
ಹಾ. ಹೌದು.
ಇದು ಒಂದು 14 ತಿಂಗಳಿಗೆ ಹಣ್ಣು ಬರಕ್ ಸ್ಟಾರ್ಟ್ ಆಗತ್ತೆ.
ಹಾ.
ಫಸ್ಟ್ ಇಯರ್ ಸ್ವಲ್ಪ ಸ್ವಲ್ಪ ಈಲ್ಡ್ ಕಡಿಮೆ ಇರತ್ತೆ.
Okay.
So second year okay, third year ಇಂದ ಒಂದೇ ಸಮ ಬರುತ್ತೆ.
ಹಾ. ಓಕೆ ಮೇಡಮ್. ಇದು ಆಕ್ಚುಲಿ ಮೇ ಇಂದ ಅಕ್ಟೋಬರ್ ಮಂತ್ ತನಕ ಒಂದು.
ಮೇ ಇಂದ ಅಕ್ಟೋಬರ್ ವರೆಗೂ ಇದ್ರದ್ದು ಈಲ್ಡ್ ಬರುತ್ತೆ.
ಹಾ. ಓಕೆ. ಇದು
ಅಕ್ಟೋಬರ್ ಇಂದ ಮೇ ವರೆಗೂ ರೆಸ್ಟಿಂಗ್ ಪೀರಿಯಡ್ ಇರುತ್ತೆ.
ಹಾ. ಮತ್ತೆ ಇದಕ್ಕೆಲ್ಲ ಕಾಂಪೋಸ್ಟ್ ಗೊಬ್ಬರ ಎಲ್ಲ ಯಾವ ತರ ಎಲ್ಲಿಂದ ತರಿಸ್ತೀರಾ?
ನಾಟಿ ಹಸುದು ಗೊಬ್ಬರ ಹಾಕ್ತೀವಿ, ಬೀಡು ಹಸುದು ಸಿಗತ್ತೆ ನಮ್ಗಿದೆ, ಅದು ಗೊಬ್ಬರ ಹಾಕ್ತೀವಿ, ಮತ್ತೆ ಕೋಳಿ ಗೊಬ್ಬರ ಹಾಕ್ತೀವಿ.
ನಾಟಿ ಹಸು ಗೊಬ್ಬರ ತರಿಸ್ತೀರಾ? ಓಕೆ. ಹ್ಮ್. ಓಕೆ.
ಅದ್ರ ಜೊತೆ ಬೇವಿನ ಹಿಂಡಿ, ಟ್ರೈಕೋಡರ್ಮಾ, ಸೂಡೋಮೋನಾಸ್ ಅದೆಲ್ಲ ಹಾಕ್ತೀವಿ.
ಹಾ. ಮತ್ತೆ ಇದಕ್ಕೆ ಔಷಧಿ ಕೆಮಿಕಲ್ಸ್ ಏನಾದ್ರು ಸಿಂಪಡಣೆ ಮಾಡ್ಬೇಕಾ?
ಕೆಮಿಕಲ್ಸ್ ಅಂದ್ರೆ ನಾವು ಯಾವ್ದು ಕೆಮಿಕಲ್ಸ್ ಯೂಸ್ ಮಾಡಲ್ಲ, ಎಲ್ಲ ನ್ಯಾಚುರಲ್ ಗ್ರೋತ್ ಅಲ್ಲಿ ಮಾಡೋದು.
ಓಕೆ. ಇಲ್ಲ ಸರ್. ಓಕೆ. ಯಾವುದೇ ರೋಗ ಯಾವುದು ಬರಲ್ಲ ಹಣ್ಣಿಗೆ ಆಗ್ಲಿ?
ಬರತ್ತೆ, ಫಂಗಲ್ ಇಶ್ಯೂಸ್ ಎಲ್ಲ ಇರತ್ತೆ ತುಂಬಾ.
ಹಾ. ಗಿಡಕ್ಕೆ.
ಅದನ್ನೆಲ್ಲ ಬಂದಾಗ ಅದು ಆ ಪಾರ್ಟ್ನೆ ಕಟ್ ಮಾಡಿ ಹಾಕ್ಬೇಕು, ಕಟ್ ಮಾಡ್ಬೇಕು.
ಹಾ. ಓಕೆ, ಪಾರ್ಟನ್ನೇ ಕಟ್ ಮಾಡ್ಬಿಡ್ಬೇಕು. ಓಕೆ. ಹಣ್ಣಿಗೆ ಯಾವುದೇ ಒಂದು ರೋಗಗಳು ಬರಲ್ಲ, ಹಣ್ಣಿಗೂ ಬರುತ್ತೆ.
ಬರುತ್ತೆ, ಅದು ಬರತ್ತೆ ಬರತ್ತೆ.
ಓಕೆ.
ಇಲ್ಲಿ ತೋರಿಸ್ತೀನಿ ನೋಡಿ.
ಓಕೆ. ಹಾ, ಹೇಳಿ ಮೇಡಮ್ ಈಗ. ಹಾ.
ಇದೇ ಫಂಗಲ್ ಇಶ್ಯೂ.
ಓಕೆ. ಹಾ, ಹೌದು.
ಇದು ನೀರು ಜಾಸ್ತಿ ಆದಾಗ, ಬಿಸಿಲು ಜಾಸ್ತಿ ಆದಾಗ
ಈ ಯೆಲ್ಲೋ ಕಲರ್ ಟೈಪ್ ಬಂದಿರುತ್ತಾ?
ಕೊಳಿಯಕ್ ಸ್ಟಾರ್ಟ್ ಆಗುತ್ತೆ.
ಓಕೆ.
ಅದು ಒಂದ್ ಗಿಡದಿಂದ ಒಂದ್ ಗಿಡಕ್ಕೆ ಹರಡಕ್ ಸ್ಟಾರ್ಟ್ ಆಗುತ್ತೆ ಅದು.
ಓಕೆ.
ಅದನ್ನ ನೋಡ್ಕೊಂಡು ಅದು ಆ ಪಾರ್ಟ್ನೆ ಕಟ್ ಮಾಡ್ಬೇಕು. ಅದು ಕಟ್ ಮಾಡಿಲ್ಲ ಅಂದಾಗ ಹಣ್ಣಿಗೂ ಬರಕ್ ಸ್ಟಾರ್ಟ್ ಆಗತ್ತೆ.
ಓಕೆ. ಓಕೆ, ಈ ತರ ಹಣ್ಣಿಗೆ ಬಂದಿರುವಂತದ್ದು.
ಹಣ್ಣಿಗೂ ಬರುತ್ತೆ, ಅದು ಟೇಸ್ಟ್ ಇರಲ್ಲ ಹಣ್ಣು.
ಟೇಸ್ಟ್ ಇರಲ್ಲ. ಓಕೆ. ಇದು ಏನಿದ್ರು ವೇಸ್ಟ್ ಏನಿದೆ ಹಣ್ಣಿದು?
ಈ ಹಣ್ಣು ರುಚಿ ಇರಲ್ಲ.
ಓಕೆ. ಹಾ, ನೋಡಿ ಇದು. ಹಾ. ಓಕೆ.
ಜನವರಿ ಮಿಡ್ ಇಂದ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ವರ್ಗುನು ಇದನ್ನ ಸಿಂಪಡಿಸ್ಬೇಕು.
ಹಾ. ಹಾ. ಓಕೆ.
ಇದು ಕಯೋಲಿನ್ ಅಂತ, ಕಯೋಲಿನ್ ಸ್ಪ್ರೇ ಮಾಡ್ಬೇಕು.
ಕಯೋಲಿನ್ಸ್. ಓಕೆ. ಓಕೆ.
ಯಾಕೆಂದ್ರೆ ಅದು ಕೋಟಿಂಗ್ ತರ ಕುತ್ಕೊಳ್ಳುತ್ತೆ, ಅದು ಸನ್ಬರ್ನ್ ಆಗಲ್ಲ.
ಓಕೆ.
ಇಲ್ಲ ಅಂದ್ರೆ ಅದು ಕೊಳೆ ರೋಗ ಅಂತ ಬರುತ್ತೆ ಅದಕ್ಕೆ.
ಓಕೆ. ಅಂದ್ರೆ ಈಗ ಜಾಸ್ತಿ ಬಿಸಿಲು ಇರುತ್ತಲ್ಲ, ಅದರಿಂದ ಬರುತ್ತೆ.
ಜಾಸ್ತಿ ಬಿಸಿಲಿರುವಾಗ ನೀರ್ ಕೊಟ್ರೆ ಅದು ಹಂಗಾಗತ್ತೆ.
ಹಾ. ಓಕೆ.
ಸೊ ನೀರುನು ಮ್ಯಾನೇಜ್ ಮಾಡ್ಬೇಕು, ಮತ್ತೆ ಅದು ತುಂಬಾ ಹೀಟ್ ತಡೆಯಲ್ಲ, ಅದು ಗಿಡ ತುಂಬಾ ಸೆನ್ಸಿಟಿವ್.
ಹಾ ಹಾ. ಓಕೆ. ಅಂದ್ರೆ ಇದ್ರ ನೀರು ಹನಿ ಡ್ರಿಪ್ಪಿಂಗ್ ಸಿಸ್ಟಮ್ ಮಾಡಿದಾರಲ್ಲ ಮೇಡಮ್ ಇದು?
ಡ್ರಿಪ್ ಇರಿಗೇಷನ್ ವಾರಕ್ಕೊಂದ್ 2 ಸಲ ಬಿಡ್ತೀವಿ ಅಷ್ಟೇ, ನೀರ್ ಬೇಕಾಗಿಲ್ಲ.
ಅತಿ ಹೆಚ್ಚು ನೀರು ಬೇಕಾಗಿಲ್ಲ ಇದಕ್ಕೆ. ಓಕೆ. ಈಗ ಮಳೆ ಟೈಮಲ್ಲೆಲ್ಲ ಜಾಸ್ತಿ ನೀರು ತುಂಬಿಟ್ರೆ ಆಗ ಏನಾಗುತ್ತೆ?
ಇಲ್ಲ ಇಲ್ಲ, ಅದಕ್ಕೆ ಇದು ದಿಬ್ಬ ಮಾಡೋದು.
ಹಾ.
ಇದ್ರ ಮೇಲೆ ನೀರ್ ನಿಲ್ದೇನೆ ಕೆಳಗಡೆ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ.
ಸೊ ಇಲ್ಲಿ ಕೆಳಗಡೆ ಹರ್ಕೊಂಡ್ ಹೋಗುತ್ತೆ, ಯಾವ್ದೇ ವಿಧವಾದಂತ ತೊಂದರೆ ಆಗಲ್ಲ ಗಿಡಕ್ಕೆ.
ಹಾ. ಓಕೆ. ಓಕೆ.
ಇದು ಒಂದೊಂದ್ ವೇವ್ ತರ ಬರೋದು ಇದು ಹಣ್ಣು, ಒಂದೊಂದ್ ತಿಂಗಳಿಗೆ ಬರುತ್ತೆ.
ಹಾ, ಹಣ್ಣು. ಓಕೆ. ಹಾ.
ಒಂದು ಹೂವ ಬಿಟ್ಟಿದ್ದೊಂದು 28 ಡೇಸಿಗೆ ಫ್ರೂಟ್ ಬರುತ್ತೆ ಕಟಿಂಗ್ಗೆ.
ಹಾ. ಓಕೆ. ಹಾ.
ಇದು ಲಾಸ್ಟ್ ಅಲ್ಲಿ ಎಲ್ಲ ವೇವ್ ಮುಗಿದು ಲಾಸ್ಟ್ ಅಲ್ಲಿ ಸಿಕ್ಕಿರೋದು ಒಂದು 100-125 ಕೆಜಿ ಅಷ್ಟಿದೆ ಇದು.
ಹಾ. ಓಕೆ. ಒಂದು ವೇವ್ಗೆ ಎಷ್ಟು ಬರುತ್ತೆ ಮೇಡಮ್ ಅದು ಇಳುವರಿ?
ಒಂದು ವೇವ್ಗೆ ಡಿಪೆಂಡ್ಸ್, ಇವಾಗ ಮೇನಲ್ಲಿ ಜೂನ್ ನಲ್ಲಿ ಜಾಸ್ತಿ ಬರುತ್ತೆ.
ಓಕೆ.
ಒಂದೊಂದ್ ವೇವ್ ನಲ್ಲಿ ಒಂದ್ 3 ಟನ್ ಹಂಗ್ ಬರುತ್ತೆ.
ಹಾ ಹಾ.
ನೆಕ್ಸ್ಟ್ ಆಗಸ್ಟ್ ಇಂದ ಸ್ವಲ್ಪ ಕಮ್ಮಿ ಆಗುತ್ತೆ.
ಓಕೆ.
ಆಗಸ್ಟ್ ಇಂದ ಸ್ವಲ್ಪ ಕಮ್ಮಿ, ಒಂದು 2 ಟನ್ ಹಂಗ್ ಬರುತ್ತೆ.
ಎರಡು. ಇದು ಹಣ್ಣು ಎಲ್ಲ ಎಷ್ಟೆಷ್ಟು ಗ್ರಾಮ್ ಬರುತ್ತೆ ಮೇಡಮ್ ಮಿನಿಮಮ್, ಮ್ಯಾಕ್ಸಿಮಮ್?
ಇದೆಲ್ಲ ಅರ್ಧ ಕೆಜಿಗಿಂತ ಜಾಸ್ತಿ ಬರುತ್ತೆ. ಇದೆಲ್ಲ ಏನಿಲ್ಲ ಅಂದ್ರೆ 600 ಗ್ರಾಮ್ 700 ಗ್ರಾಮ್ ಬರುತ್ತೆ.
600 ಗ್ರಾಮ್ ಬರುತ್ತೆ. ಓಕೆ.
ಇದು ಅಷ್ಟೇ, ಇದು ಒಂದು 700 ಗ್ರಾಮು 750 ಗ್ರಾಮ್ ಹಂಗ್ ಬರುತ್ತೆ.
ಹೌದು. ಓಕೆ. ನೀವು ಆವಾಗಲೇ ಹೇಳ್ದಂಗೆ ಒಂದು 800 ಗ್ರಾಮ್ ಬರೋ ಸೈಜಸ್ಸು ಇದೆ.
800 900 ಗ್ರಾಮ್ ತನಕನೂ ಬರುತ್ತೆ.
ಓಕೆ.
ಕೆಲವ್ರದೆಲ್ಲ ಒಂದೊಂದ್ಸಲಿ 1 ಕೆಜಿನೂ ಬಂದಿರೋದಿದೆ.
ಹೌದು. ಹಾಂ.
ಮೇ ತಿಂಗಳು ಜೂನ್ ತಿಂಗಳಲ್ಲಿ ಜಾಸ್ತಿ ಬರುತ್ತೆ ಪ್ರೊಡಕ್ಷನ್ ಅಂತ ಹೇಳಿದ್ನಲ್ಲ, ಅವಾಗ ಪ್ರೈಸಸ್ ತುಂಬಾ ಕಮ್ಮಿ ಆಗತ್ತೆ.
ಹೌದು ಮೇಡಮ್.
ಅವಾಗ ಸ್ವಲ್ಪ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಮಾಡ್ಬೋದು.
ಹಾ.
ಲೈಕ್ ಡ್ರ್ಯಾಗನ್ halwa, Dragon fruit jam ಅದೆಲ್ಲ ಮಾಡ್ಬೋದು.
ಹಾ. okay.
Dragon fruit ಮಿಲ್ಕ್ ಶೇಕ್ ಆ ತರ ಎಲ್ಲ ಮಾಡ್ಬೋದು. ಅದ್ ಮಾಡಿದ್ರೆ ಸ್ವಲ್ಪ ನಮ್ಗೆ ಅವಾಗ ಪ್ರಾಫಿಟ್ ಸಿಗುತ್ತೆ.
ಓಕೆ, ಒಂದು ಪ್ರಾಫಿಟ್ ಎಲ್ಲ ಚೆನ್ನಾಗಿರುತ್ತೆ. ಓಕೆ, ಮತ್ತೆ ಇದು ಎಲ್ಲ ಒಂದ್ ಸ್ವಲ್ಪ ತುಂಬಾ ದಿನ ಇಟ್ಕೋಬಹುದು ಅಲ್ವಾ ನಾವು ಅದು?
ಹಾ, ಅದ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಮಾಡಿದ್ರೆ ಇಟ್ಕೋಬಹುದು.
ವ್ಯಾಲ್ಯೂ ಇಟ್ಕೋಬಹುದು.
ಇದ್ರದ್ದು ಪೌಡರ್ ಮಾಡ್ತಾರೆ.
ಪೌಡ್ರದ್ದು. ಓಕೆ.
ಪೌಡರ್ ಮಾಡ್ತಾರೆ. ಮತ್ತೆ ಅದ್ರದ್ದು ಸೀಡ್ಸ್ ಬರುತ್ತಲ್ಲ, ಅದ್ರ ಸೀಡ್ಸ್ ಇಂದ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ.
ಹಾ. ಹಾ. ಓಕೆ, ಇದು ಮೆಡಿಸಿನ್ಗೆ ಏನಾದ್ರು ಹೋಗುತ್ತಾ ಮೇಡಮ್ ಇದು?
ಅದಕ್ಕೆಲ್ಲ ಅದ್ರದ್ದು ಆಯಿಲ್ ಎಲ್ಲ ತುಂಬಾ ಬೇಡಿಕೆ ಇದೆ.
ಹೌದು.
ತುಂಬಾ ಕಾಸ್ಟ್ಲಿನೂ ಇದೆ, 4000 ಆ ತರ ಇದೆ.
ಹಾ. ಓಕೆ.
ಅದೆಲ್ಲ ಇನ್ನು ರಿಸರ್ಚ್ ಮಾಡ್ತಾ ಇದ್ದಾರೆ.
ಹಾ.
ಅದೆಲ್ಲ ಇನ್ನು ಮುಂದೆ ಎಲ್ಲ ಮಾಡ್ತಾರೆ, ಬರ್ಬೋದು.
ಮುಂದಿನ ದಿನಗಳಲ್ಲಿ ಬರ್ಬೋದು. Okay, thank you madam. ಹಾ, ನೋಡಿ ಫ್ರೆಂಡ್ಸ್, ಇದು ಏನ್ ನೋಡ್ತಾ ಇದ್ದೀರಾ, ಇದು ಹಣ್ಣು ಏನು ಈಗ ಫ್ರೆಶ್ ಆಗಿ ಗಿಡದಲ್ಲೇ ಕಟ್ ಮಾಡಿರುವಂತ ಹಣ್ಣು. ನೋಡಿ ಎಷ್ಟು ಕಲರ್ಫುಲ್ ಆಗಿ ಒಳ್ಳೆ ನೋಡ್ತಾ ಇದೆ ಅಂತ. ಆಕ್ಚುಲಿ ನಾವು ಬೇರೆ ಫ್ರೂಟ್ಸ್ ತಿನ್ನೋದ್ಕಿಂತ ಒಂದು ಈ Dragon fruit ತುಂಬಾ ಹೆಲ್ತಿ ಬೆನಿಫಿಟ್ಸ್ ಇರೋದ್ರಿಂದ ಸೊ ನಾವು ಈ ಹಣ್ಣನ್ನೇ ತುಂಬಾ ಪ್ರಿಫರ್ ಮಾಡಿ ತಿನ್ಬೋದು. ನೋಡ್ತಾ ಇದ್ದೀರಾ ನೀವು ಎಷ್ಟು ಒಂದು ಕಲರ್ ಆಗಿದೆ ಅಂತ. ಆಕ್ಚುಲಿ ಇದು ನ್ಯಾಚುರಲ್ ಆಗಿ ಇರುವಂತ ಒಂದು ಕಲರ್. ಆಕ್ಚುಲಿ ಅವ್ರು ಮೇಡಮ್ ಹೇಳ್ತಾ ಇರೋದು ಇದರಲ್ಲಿ ಒಂದು 3 ವೆರೈಟೀಸ್ ಬರುತ್ತೆ ಅಂತ. ಹೊರಗಡೆ ಯೆಲ್ಲೋ ಮತ್ತೆ ವೈಟ್ ಬರುತ್ತೆ. ಹಾಗೇನೆ ಮತ್ತೆ ಈ ತರ ಈ ಒಂದು ರೆಡ್ ಬಂದು ಮತ್ತೆ ಒಳಗಡೆ ಈಗ ಪಿಂಕ್ ಕಲರ್ ಬರುವಂತದ್ದು.
ಹಾಗೇನೆ ಹೊರಗಡೆ ರೆಡ್ಡು ಮತ್ತು ಒಳಗಡೆ ವೈಟ್ ಬರುವಂಥದ್ದು.
ಇಲ್ಲಿ ಇವ್ರು ಹಾಕಿರುವಂತದ್ದು ಏನು ಹೊರಗಡೆ ರೆಡ್ ಈ ತರ ಪಿಂಕ್ ಕಲರ್ ಬರುವಂತ ಒಂದು ಫ್ರೂಟ್ ಹಾಕಿದ್ದಾರೆ. ಸೊ ಬನ್ನಿ ಯಾವ ತರ ಇದೆ ಅಂತ ಟೆಸ್ಟ್ ಮಾಡೋಣ. ಈಗಲೇ ನ್ಯಾಚುರಲ್ ಆಗಿ ಕಿತ್ತಿರೋದ್ಕಿಂತ ಹಣ್ಣು ತುಂಬಾ ಟೇಸ್ಟಿ ಆಗಿದೆ. ನೀವು ಏನಾದ್ರೂ ಇಲ್ಲೇ ಹೋಗ್ತಾ ಇದ್ರೆ ಆಕ್ಚುಲಿ ಇವರು ಒಂದು ಹೋಲ್ಸೇಲ್ ರೇಟ್ ಅಲ್ಲಿ ಕೊಡುವಂತದ್ದು. ಬೇಕು ಅಂದ್ರೆ ಒಂದು ಎಷ್ಟು ಬೇಕು ಅಂತಂದ್ರೆ ಮತ್ತೆ ಫಂಕ್ಷನ್ಗಳಿಗೂ ಬೇಕು ಅಂತಂದ್ರೆ ಕೊಡ್ತಾರೆ ಇವರು.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಒಂದು 2 ಎಕರೆ ಪ್ರದೇಶದಲ್ಲಿ ಅಚ್ಚುಕಟ್ಟಾಗಿ ಇವರು ಒಂದು Dragon fruit ಕೃಷಿ ಮಾಡ್ತಾ ಇದ್ದಾರೆ ಅಂತ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Once again thanks for watching. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋಂದಿಗೆ. Take care, bye bye.